ಮತ್ತವನು ಹಿಡ್ಕೊಂಡು ಬಂದಾರಿ ಅಪ್ಪರ.
ಎಲ್ಲಿದ್ದಾರವರು? ಕರಿಯವ್ರನ್ನ. ರುದ್ರ, ಈತ ನಮ್ಮ ಊರಲ್ಲಿ ಏನ್ ತಪ್ಪು ಮಾಡಿದ್ದಾನೆ?
ಏನಂತ ಹೇಳ್ಬೇಕ್ರಿ ಅಪ್ಪರ, ಏನಂತ ಹೇಳ್ಬೇಕು? ಇವನು ಹಿಂದೆ ಇದೇ ಊರಿಗೆ ಕಳ್ಳತನ ಮಾಡಿದ್ದ, ಅದು ಅಲ್ಲ ಜೋಳದ ಗುಡಿಗೆ ಬೆಂಕಿ ಸಹ ಹಚ್ಚಿದ್ದ. ಅವತ್ತು ಇವನು ರಕ್ತ ಬಂದು ನೀವು ಕೈ ಕಾಲು ಮುರಿಬೋದಾಗಿತ್ತು ನೀವು. ಆದ್ರ ಇವನು ಮಾಡಿ ತಪ್ಪಿಗೆ ನೀವು ದಂಡ ವಿಧಿಸಿದ್ರಿ. ಇಷ್ಟು ಸಾಧು ಅಂತ ತಿಳಿದು ಇವತ್ತು ಇವ ಏನು ಮಾಡಿ ಗೊತ್ತೈತೆ ಏನ್ರಿ ಅಪ್ಪರ?
ಏನ್ ಮಾಡಿದ್ದಾನೆ?
ಆ ನಮ್ಮ ಕೆಂಚಿನ ಮಗಳು ಕೂಲಿ ಮಾಡ್ಬೇಕು ಅಂತ ತೋಟದ ಕಡೆ ಹೊರಟಾಗ ಈ ಹಲ್ಕತ್ ನನ್ನ ಮಗ ಅವಳ ಮೇಲೆ ಕಣ್ಣಾಕಿ ಬಲಾತ್ಕಾರ ಮಾಡಿ ಪ್ರಯತ್ನ ಮಾಡಿದ್ರೆ ಲುಚ್ಚ ಮಗ.
ರುದ್ರ, ಏ ರುದ್ರ, ಏನ್ ಮಾತಾಡ್ತಾ ಇದೀಯಾ? ಈ ಬೆಟ್ಟಪ್ಪನ ಊರಲ್ಲಿ ಇಂಥ ಕೆಟ್ಟ ಘಟನೆ ನಡೆಯಲು ಸಾಧ್ಯನೇ ಇಲ್ಲ. ಹೌದಲ್ಲೇ ಕಾಳ?
ಇಲ್ರಿ ಅಪ್ಪ, ಇಲ್ರಿ, ನಾ ಏನು ಮಾಡಿಲ್ರಿ, ಸುಳ್ಳು ಹೇಳ್.
ಮುಚ್ಚು ಬಾಯಿ ಬಡುವ, ನೀನ್ ಎಲ್ಲಿದ್ದೀಯಾ? ಯಾರ ಮನೆಯಲ್ಲಿ ನಿಂತು ಮಾತನಾಡ್ತಾ ಇದೀಯ ಎಂಬ ಅರಿವು ನಿನಗೇನಾದ್ರೂ ಇದೆಯೇನೋ? ಇದು ಸುತ್ತು ನಲವತ್ತು ಹಳ್ಳಿ ಜನರ ಸಮಸ್ಯೆ ಬಗೆಹರಿಸುವ ನ್ಯಾಯವಂತ ಮನೆತನವಿದು. ಇಂಥ ಜಾಗದಲ್ಲಿ ನಿಂತು ಅನ್ಯಾಯದ ಮಾತುಗಳನ್ನು ಆಡಿದರೆ ನಿನ್ನ ನಾಲಿಗೆ ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡಬೇಕಾಗುತ್ತದೆ. ಈ ಊರಿನ ಜನ ನಿನ್ನನ್ನು ಒಳಗೆ ದಬ್ಬಿದಾಗಲೇ ನಾನು ಅರ್ಥ ಮಾಡಿಕೊಂಡೆ, ನೀನೇನಾದ್ರೂ ತಪ್ಪು ಮಾಡಿರಲೇಬೇಕು ಅಂತ. ಇದು ಶತಸಿದ್ಧ. ಈ ದಂಡ ದಣಿಯತ್ರ ಸತ್ಯವಂತರಿಗೆ ಬೆಳೆದ ಹೊರತಾಗಿ ನಿನ್ನಂತ ಸುಳ್ಳಿನ ಸತ್ಯ ಕಟ್ಟೋರಿಗೆ ಯಾವತ್ತೂ ಶಿಕ್ಷೆ ತಪ್ಪಿದ್ದಲ್ಲ. ಕಾಳ, ನಿನ್ನ ಬಾಯಿಂದ ನೀನೇ ಬಗಳು. ನಮ್ಮ ರುದ್ರ ಹೇಳ್ತಿರೋ ಮಾತು ಸುಳ್ಳು ಅಥವಾ ಸತ್ಯ ಅಂತ.
ಅಪ್ಪರ, ಇವನ ಮನೆಯಿಂದ ಏನಂತ ಕೇಳ್ತೀರಿ ಅಪ್ಪರ, ಏನಂತ ಕೇಳ್ತೀರಿ? ಯಾರಾದ್ರೂ ನಿಮ್ಮ ಎದುರು ನಿಂತು ಸುಳ್ಳು ಹೇಳ್ತಾರೇನ್ರಿ? ಈ ಸುತ್ತು ನಲವತ್ತೈದು ಜನ ನಿಮ್ಮ ಹತ್ರ ನ್ಯಾಯ ಕೇಳಕ್ ಬರ್ತಾರೆ. ಆದ್ರೆ ನೀವು ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ವಿಚಾರ ಮಾಡಿ ಸರಿಯಾದ ತೀರ್ಪು ಕೊಡ್ತೀರಿ. ನೀವು ತೀರ್ಪು ಕೊಟ್ಟ ಮೇಲೆ ಮುಗಿದೋಯ್ತು. ಸಾಕ್ಷಾತ್ ಆ ಭಗವಂತನೇ ತೀರ್ಪು ಕೊಟ್ಟಂತೆ. ಈ ನಿಮ್ಮ ಮನೆತನ ಹುಟ್ಟಿ ಬಂದಿದ್ದೆ ಈ ಸುತ್ತು ನಲವತ್ತೈದು ಜನರ ನ್ಯಾಯನ ಬಗೆಹರಿಸೋದಕ್ಕಾಗಿ. ನಿಮಗಿಲ್ದು ನಿಮ್ಮ ತಾತ ಮುತ್ತಾತರ ಕಾಲದಿಂದಲೂ ನ್ಯಾಯನ ಬಗೆಹರಿಸತಕ್ಕಂಥ ಮನೆತನ ನಿಮ್ಮದು. ನಿಮ್ಮಂತರ ಮನೆತನ ಜೀವಂತವಾಗಿ ಇರುವವರೆಗೂ ಈ ಸುತ್ತು ನಲವತ್ತೈದು ಜನ ಬಹಳ ನೆಮ್ಮದಿಯಿಂದ ಬದುಕಿದ್ದಾರೆ ಪುರ, ಬಹಳ ನೆಮ್ಮದಿಯಿಂದ ಬದುಕ್ತಾರೆ. ಆದ್ರೆ ಆದ್ರೆ ಈ ದುಷ್ಟ ಇಂಥ ಒಂದು ಪುಣ್ಯದ ನೆಲದ ಮೇಲೆ ಹುಟ್ಟಬಾರ್ದಾಗಿದ್ರೆ ಪರ ಹುಟ್ಟಬಾರ್ದಾಗಿತ್ತು.
ಹೌದು ರುದ್ರ, ನೀನ್ ಹೇಳೋ ಮಾತು ಸತ್ಯ. ಇಂಥ ಪಾಪಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಲೇ ಕಾಳ, ಇವತ್ತಿನ ಈ ಊರಲ್ಲಿ ಬದುಕಬಾರ್ದು. ರುದ್ರ, ಇವತ್ತು ಸಾಯಂಕಾಲ ಊರಲ್ಲಿ ಡಂಗ್ರ ಸಾರು. ಊರಿನ ಜನರು ನಾಳೆ ಬೆಳಿಗ್ಗೆ ಊರೊಳಗೆ ಹಾಲು ಮರದ ಹತ್ರ ಬರಲೇಳು. ಊರಿನ ಜನರ ಎದುರಿಗೆ ನಾಳೆ ಬೆಳಿಗ್ಗೆ ಇವನನ್ನು ನೇಣು ಹಾಕಿ ಕೊಂದ್ಬಿಡು. ಇದೇ ಬೆಟ್ಟಪ್ಪ ಕೊಡ್ತಾ ಇರುವ ತೀರ್ಪು. ಹಾಕ್ ಹೋಗೋ.
ಅಪ್ಪರ, ಇಂಥ ಚಿಕ್ಕ ವಯಸ್ಸಿನಾಗ ಎಂತೆಂಥ ಸಮಸ್ಯೆಗಳನ್ನು ಬಗೆಹರಿಸ್ತೀರಿ ಪಾರ, ಎಂತೆಂಥ ಸಮಸ್ಯೆ ಬಗೆಹರಿಸ್ತೀರಿ. ದೊಡ್ಡ ದನಿಯರಂಗ ನಿಮ್ಮ ಹತ್ರ ಒಂದು ದೊಡ್ಡ ಗುಣ ಐತ್ರಿ ಅಪ್ಪರ, ದೊಡ್ಡ ಗುಣ ಐತೆ. ಆದ್ರೆ ನಿಮ್ಮಂಥ ಪುಣ್ಯವಂತರ ಹೊಟ್ಟೆಲಿ ಒಂದು ಮಗು ಹುಟ್ಟಲಿಲ್ಲ ಅಂತ ನನ್ನ ಮನಸ್ಸಿಗೆ ಬಹಳ ವ್ಯಥೆ ಆಗ್ತದೆ. ಹುಟ್ಟಿದ ಮಗು ನಿಮ್ಮ ಹಾಗೆ ದೊಡ್ಡದನ್ನು ಹೊಂದಿ ನಿಮ್ಮ ಹಾಗೆ ನ್ಯಾಯ ಚಿಕ್ಕದನಿಗೆ ಆಗ್ಬೇಕೆಂಬ ನನ್ನ ಆಸೆ. ಈ ನನ್ನ ಆಸೆ ಆ ನನ್ನ ಭಗವಂತ ಎಂದು ಕಾಣಿಸ್ತಾನೋ ದೇವರೇ ಬಲ್ಲ.
ನೋಡುದ್ರ, ನನ್ನ ಮದುವೆಯಾಗಿ ಮೂರು ವರ್ಷ ಕಳೆದ್ರು ಒಂದು ಮಗು ಆಗ್ಲಿಲ್ಲ. ಅದರ ಬಗ್ಗೆ ಚಿಂತೆ ಮಾಡುವಂತ ಅವಶ್ಯಕತೆ ನನಗಿಲ್ಲ. ಯಾಕೆಂದ್ರೆ ಆ ದೇವರು ನಮಗೆ ಏನು ಕಡಿಮೆ ಮಾಡಿದ್ದಾನೆ? ಅರಮನೆ ಅಂತ ಮನೆ ಕೊಟ್ಟಿದ್ದಾನೆ, ಸಾವಿರಾರು ಎಕರೆ ಭೂಮಿ ಕೊಟ್ಟಿದ್ದಾನೆ, ಬೆಳ್ಳಿ ಬಂಗಾರ ಮನೆ ತುಂಬಿ ಬಿಟ್ಟಿದ್ದಾನೆ. ಆದರೆ ಅಂದಾಗ ನಿಮ್ಮಂತ ದುಡಿಯುವ ಆಳು ಮಕ್ಕಳೇ ನಮ್ಮ ಮನೆ ಮಕ್ಕಳು ತಿಳ್ತಾರೆ. ರುದ್ರ, ಮಕ್ಕಳು ಭಾಗ್ಯ ಪಡಿಬೇಕಾದ್ರೂ ಅದಕ್ಕೂ ಪೂರ್ವ ಜನ್ಮ ಪುಣ್ಯ ಬೇಕು ರುದ್ರ, ಪುಣ್ಯ ಬೇಕು.
ಅಪ್ಪರ, ಇದೆಂತ ಮಾತ್ರಿ ಅಪ್ಪರ, ನೀವು ನಮ್ಮನ್ನು ಎಷ್ಟೇ ಪ್ರೀತಿಯಿಂದ ನೋಡಿಕೊಂಡ್ರು ನಾವು ನಿಮ್ಮ ಮನೆಯ ಮಕ್ಕಳಾಗೋದಿಲ್ರಿ. ಈ ಮನೆಗೆ ಒಬ್ಬ ಮಗ ಬೇಕೇ ಬೇಕು. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ನಾವು ನಿಮ್ಮ ಮನೆಯಲ್ಲಿ ದುಡಿತಾ ಬಂದೀವಿ. ನೀವು ನಮ್ಮನ್ನು ಮಕ್ಕಳಂತೆ ಕಂಡ್ರಿ. ಅದಕ್ಕಾಗಿ ಅದಕ್ಕಾಗಿ ನಾನು ಆ ದೇವರಲ್ಲಿ ಬೇಡ್ಕೊಳ್ಳೋದು ಒಂದೇ ಒಂದು, ಆದಷ್ಟು ಬೇಗ ನಿಮ್ಮ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿದರೆ ಈ ಊರಲ್ಲಿ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಕೆ ಹೊತ್ತೀನಿ ಅಪ್ಪರ, ಹರಕೆ ಹೊತ್ತೀನಿ.
ಯಾವ್ದು ರುದ್ರ? ಹೇ ಹೇ ರುದ್ರ, ನೀನ್ ಏನಂತ ಕರಿಬೇಕು ರುದ್ರ? ನೀನ್ ಏನಂತ ಕರಿಬೇಕು? ನೀನು ನನ್ನ ಮನೆ ತಂದ ಆಳ ಮಗನಲ್ಲಪ್ಪ, ಈ ಮನೆತನ ಮಗ ನೀನು. ನಿನ್ನಂತ ವಿಶ್ವಾಸಕ ಅಭಿಮಾನಿ ಸಿಗ್ಬೇಕಾದ್ರೆ ಈ ನನ್ನ ಮನೆತನ ಪುಣ್ಯ ಮಾಡಿದೆ ರುದ್ರ, ಪುಣ್ಯ ಮಾಡಿದೆ.
ಅಪ್ಪರ, ನನ್ನ ಪುಣ್ಯ ಈ ಮನೆಗೆ ಏನಿಲ್ಲ ರೀ. ಈ ಮನೆ ಅನ್ನ ತಿನ್ನುವ ಪುಣ್ಯದ ಋಣ ನನಗೈತಿ. ಈ ನಿಮ್ಮ ಋಣನ ನಾನು ಯಾವ ಜನ್ಮದ ಮುಟ್ಟಿಸ್ತೀನೋ ಏನೋ.
ಹೌದು ರುದ್ರ, ಪುಣ್ಯ ಮಾಡಿದವರಿಗೆ ಒಂದಿಲ್ಲ ಒಂದಿನ ಋಣ ತೀರಿಸೋ ಕಾಲ ಆ ದೇವ್ರ ತಂದೆ ತರ್ತಾನೆ. ಇರ್ಲಿ, ನೀವು ಸ್ವಲ್ಪ ತೋಟ ಕಡೆ ಹೋಗಿ ಅಲ್ಲಿ ಏನೇನು ನಡೆದಿದೆ ಅಂತ ನೋಡ್ಕೊಂಡು ಬಾ ಹೋಗು.
ಆಯ್ತು.
ಏನ್ ಮಾದೇವಿ, ಎಲ್ಲಿಗೆ ಹೋಗಿ ಬಂದೆ?
ದೇವಸ್ಥಾನಕ್ಕೆ ಹೋಗಿದ್ದೀರಿ, ಅಭಿಷೇಕ ಮಾಡೋದಿತ್ತು, ಪ್ರಸಾದ ತೆಗೆದುಕೊಳ್ಳಿ.
ಅಲ್ಲ ಮಾದೇವಿ, ದಿನಾಲು ನೀನು ದೇವರ ಗುಡಿಗೆ ಹೋಗಿ ಆಚಾರ ಅಭಿಷೇಕ ಎಲ್ಲ ಮಾಡಿಸ್ತಾ ಇದೆಯಲ್ಲ, ಆ ದೇವರಲ್ಲಿ ಏನಾದರೂ ಹರಕೆ ಬೇಡ್ಕೊಂಡು ಏನು?
ಹೌದು ರೀ, ನಿಮ್ಮ ಮಾತು ನಿಜವಿದೆ. ನಿಮ್ಮಂತ ನ್ಯಾಯವಂತ, ನೀತಿವಂತ, ಧರ್ಮವಂತ ಪತಿ ಪಡಿಬೇಕಂದ್ರೆ ನಾನು ಏಳು ಜನ್ಮದಲ್ಲಿ ಪುಣ್ಯ ಮಾಡಿದ್ದೀನಿ ರೀ, ಪುಣ್ಯ ಮಾಡಿದ್ದೀನಿ. ಆ ದೇವರು ಸಕಲ ಸಿರಿ ಸಂಪತ್ತು, ಭೋಗ ಭಾಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟಿದ್ದಾನೆ ನಮ್ಮ ಜೀವನದಲ್ಲಿ. ಆದ್ರೆ ನಮ್ಮ ಜೀವನದಲ್ಲಿ ಒಂದೇ ಒಂದು ಕೊರತೆ ಇಟ್ಟಿದ್ದಾನೆ ರೀ, ಒಂದೇ ಒಂದು ಕೊರತೆ ಇಟ್ಟಿದ್ದಾನೆ. ಅದು ಏನಂದ್ರೆ, ಮದುವೆ ಮುಗಿದು ಮೂರು ವರ್ಷ ಆಯಿತು, ಈ ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಹುಟ್ಟಿಲ್ಲ ರೀ.
ಯಾವ
ಅದು ಒಂದೇ ರೀ, ಅದು ಒಂದೇ ಕೊರತೆ ನನಗೆ. ಅದಕ್ಕಾಗಿ ಆ ದೇವರಲ್ಲಿ ಹರಕೆ ಬೇಡ್ಕೊಂಡಿದ್ದೀನಿ, ನನಗೊಂದು ಮಗು ಹುಟ್ಟಿದ್ರೆ ನಾನು ದಿನಾಲು ನಿನಗೆ ತುಪ್ಪದ ಅಭಿಷೇಕ ಮಾಡ್ತೀನಿ ಅಂತ. ನನ್ನ ಹೊಟ್ಟೆಯಲ್ಲಿ ಏನಾದ್ರೂ ಒಂದು ಮಗು ಹುಟ್ಟಿದ್ರೆ ನನ್ನ ಜನ್ಮವೇ ಸಾರ್ಥಕ ಆಗೋದ್ರಿ, ನನ್ನ ಜನ್ಮವೇ ಸಾರ್ಥಕ ಆಗೋದ್ರಿ.
ನೋಡು ಮಾದೇವಿ, ಇಲ್ಲದ ಆಶೆ ಕೈ ಬೀಸಿ ಕರೆದು ಮನಸ್ಸಿಗೆ ಭಾರ ಮಾಡಿಕೊಳ್ಬೇಡ. ಈ ಕಲಿಯುಗದಲ್ಲಿ ನಾಳೆ ಹುಟ್ಟು ಮಕ್ಕಳು ಹೆತ್ತವರ ಮನೆತನಕ್ಕೆ ಮುತ್ತುಗಳು ಆಗ್ಬೋದು, ನವರತ್ನಗಳು ಆಗ್ಬೋದು. ಒಂದು ವೇಳೆ ತಪ್ಪಿದರೆ ಹೆತ್ತ ಮಕ್ಕಳು ಹೆತ್ತವರ ಮನೆತನಕ್ಕೆ ಕೊತ್ತುಗಳು ಆಗ್ಬೋದು, ಕುತ್ತಿಗೆ ಕತ್ತರಿಸುವ ಮಹಾ ತಾಯಿ ಗಂಡ್ರು ಆಗ್ಬೋದು. ಅದಕ್ಕಾಗಿ ಬಯಸಿ ಬೇಡೋದು ಬೇಡ, ಬರುವ ಭಾಗ್ಯವಿದ್ರೆ ತಾನಾಗೆ ಬರಲಿ. ಇವತ್ತಿಂದ ನೀನು ಆ ದೇವರಲ್ಲಿ ಬೇಡುವ ಹರಿಕೆ ನಿಲ್ಲಿಸಿ ಬಿಡು ಮಹಾದೇವಿ.
ಯಾಕ್ರಿ ಯಾಕ್ರಿ ಆ ದೇವ್ರ ಮೇಲೆ ಅಷ್ಟೊಂದು ಕೋಪ ನಿಮಗೆ? ನಾನು ದಿನಾಲೂ ಮಾಡ್ತಿರುವ ಆ ಪೂಜೆ ಎಲ್ಲಿ ವ್ಯರ್ಥ ಆಗಿ ಹೋಗುತ್ತದೆ ಅಂತ ವಿಚಾರ ಮಾಡ್ತಿದ್ರೇನು? ಖಂಡಿತವಾಗಿಲ್ಲ ರೀ. ಇವತ್ತಲ್ಲ ನಾಳೆ ನನಗೆ ಮಕ್ಕಳು ಹುಟ್ಟೇ ಹುಟ್ಟುತ್ತವೆ, ಅವರೇ ಈ ಮನೆ ಬೆಳಗ್ತಾರೆ. ಈ ನನ್ನ ಆಸೆ ಫಲಿಸುವುದರಲ್ಲಿ ಸಂದೇಹವಿಲ್ಲ ರೀ ನಮ್ಮ ಬಾಳು.
ನೋಡು ಮಹಾದೇವಿ, ಇಷ್ಟೆಲ್ಲ ನಿನ್ನ ಆಸೆ ಈಡೇರಿಸ್ಬೇಕಾದ್ರೆ ಮೊದಲು ಆ ದೇವರು ಕಣ್ಣು ತೆರಿಬೇಕು.
ಈಗಾಗ್ಲೇ ಆ ದೇವರು ಕಣ್ಣು ತೆರೆದಿದ್ದಾನಲ್ಲ.
ಆ ಮಹಾದೇವಿ, ಅಂದ್ರೆ ನಿನ್ನ ಮಾತಿನ ಅರ್ಥ
Hello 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 hello.
ಮತ್ತೆ ಮತ್ತೆ ನಾನೀಗ
ನಿನೀಗ
ಮತ್ತೆ ನಾನೀಗ ಮೂರು ತಿಂಗಳ ಗರ್ಭಿಣಿ.
ಮಾದೇವಿ, ಈ ಮಾತು ನೀನು ಸತ್ಯವಾಗಿ ಹೇಳ್ತಾ ಇದೀಯಾ?
ಛೀ, ಹೋಗಿ ಮತ್ತೆ ಮತ್ತೆ ಕೇಳ್ಬೇಡಿ. ನೀವು ಮತ್ತೆ ಮತ್ತೆ ಕೇಳಿದ್ರೆ ನನಗೆ ನಾಚಿಕೆ ಆಗುತ್ತೆ.
ನೋಡು ಮಾದೇವಿ, ಈ ಹಿಂದೆ ನೀನು ಎಷ್ಟೋ ಸಲ ನಾಚಿಕೊಂಡ್ರು ಕೇವಲ ನನ್ನ ಮನ ನಗುತ್ತಿತ್ತು. ಆದರೆ ಈ ನಿನ್ನ ನಾಚಿಕೆ ನಾಚಿಕೆ ಸೌಂದರ್ಯ ಕಂಡು ಈ ನನ್ನ ಹೃದಯ ತಂತಿಗಳು ಸಪ್ತ ಸ್ವರಗಳಿಂದ ಮೀಟಿದಂತಾಗುತ್ತಿವೆ.
ಏನಂತ ಮೀಡ್ತಾ ಇದೆ?
ಬೇಗನೆ ಒಂದಾಗೋಣ ಬಾ ಅಂತ.
ಛೀ, ಹೋಗಿ.
ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ, ನಿನ್ನಂತ ಗುಣವತಿ ಜೊತೆಯಾದಾಗ, ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ನಿನ್ನಂತ ಭೂಪತಿ ಕೈ ಹಿಡಿದಾಗ, ನಿನ್ನಂತ ಶ್ರೀಪತಿ ಜೊತೆಯಾದಾಗ ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ.
ಆಡುವ ನುಡಿಯು ಜೇನಿನ ಸಿಹಿಯು, ಕಳೆಯುವ ಹಾದಿ ಹೂವಿನ ಹಾದಿಯು.
ಆಹಾ
ಆಹಾ.
ಅನುದಿನಾಗ ಸಡಗರವೇನೆ ಮನದಲ್ಲಿ ಎಂದು ಸುಂದರ ಕಲ್ಪನೆ.
ಅನುರಾಗ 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 ಶುಭಯೋಗ. ಆ, ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ
ನಿನ್ನಂತ ಭೂಪತಿ ಜೊತೆಯಾದಾಗ
ದಿನವೂ ಆನಂದವೇ. ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ.
ನೋಟದಿ ಪ್ರೇಮ, ಆಟದಿ ಪ್ರೇಮ, ಜೀವನವಾಗ ಪ್ರೇಮದ ಸಂಗಮ.
ಆಹಾ
ಆಹಾ,
ಮಾಸಗಳೆಲ್ಲ ಹೊಸ ಮಧುಮಾಸವೇ, ರಾತ್ರಿಗಳೆಲ್ಲ ಮೊದಲನೇ ರಾತ್ರಿ.
ದಿನವೆಲ್ಲ ಸಂತೋಷ, ದಿನವೆಲ್ಲ ಸಂತೋಷ ಸಂಗೀತ.
ಗರಿಸ ಗರಿಸ
ಸರಿ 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 ಸರಿ.
ಗರಿಸ ಗರಿ ಸರಿದ ನಿನ್ನಂತ ಶ್ರೀಮತಿ ಕೈ ಹಿಡಿದಾಗ
ನಿನ್ನಂತ ಭೂಪತಿ ಜೊತೆಯಾದಾಗ
ದಿನವೂ ಎಂದು ಹೀಗೆ ನಾವು ಸೇರಿ ಹಾಡುವಾಗ ಬದುಕು ಸ್ವರ್ಗವೇ. ಆಹಾ.